ಆತ್ಮೀಯ ಬಿ ಎ ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತ. ಅಕ್ಕಮಹಾದೇವಿ ಯೂನಿವರ್ಸಿಟಿಯಲ್ಲಿ ಬರ್ತಕ್ಕಂತಹ ಬೇಸಿಕ್ ಕನ್ನಡ ವಿಷಯದ ಘಟಕ ಎರಡನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಅಧ್ಯಯನ ಮಾಡಿದ್ದೇವೆ. ಇವತ್ತಿನ ದಿನ ಘಟಕ ಮೂರರಲ್ಲಿ ಬರ್ತಕ್ಕಂತಹ ಒಂದು ಕಾವ್ಯ ಭಾಗ, ಏಳನೆಯ ಕಾವ್ಯ ಭಾಗ, ಅದು ಭಾವೈಕ್ಯತಾ ಪ್ರಾರ್ಥನೆ, ಬರೆದವರು ಇಬ್ರಾಹಿಂ ಸುತಾರ್. ಇವತ್ತಿನ ದಿನ ನಾವು ನೀವು ಎಲ್ಲರೂ ಸೇರಿ ಕವಿ ಹಾಗೂ ಕಾವ್ಯದ ಪರಿಚಯ ಮತ್ತು ಕಾವ್ಯದ ಆಶಯವನ್ನು ಅಧ್ಯಯನ ಮಾಡೋಣ ಬನ್ನಿ. ಮೊದಲಿಗೆ ಕವಿ ಕಾವ್ಯ ಪರಿಚಯವನ್ನು ನೋಡೋಣ. ಇಬ್ರಾಹಿಂ ಸುತಾರ್ ಅವರು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮಹಾಲಿಂಗಪುರದಲ್ಲಿ ಹತ್ತನೆಯ ಮೇ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಜನಿಸಿದರು. ನಬಿ ಸಾಹೇಬ್ ಮತ್ತು ಅಮೀನಾಬಿ ದಂಪತಿಗಳ ಉದರದಲ್ಲಿ ಜನಿಸಿದ ಇಬ್ರಾಹಿಂ ಸುತಾರ್ ಅವರು ಬಡತನವನ್ನು ಬಳುವಳಿಯಾಗಿ ಪಡೆದವರು. ಅವರು ಶಾಲೆಯಲ್ಲಿ ಕಲಿತದ್ದು ತುಂಬ ಕಡಿಮೆ. ಅಂದು ಉರ್ದು ಶಾಲೆಯಲ್ಲಿ ಮೂರನೇ ಕ್ಲಾಸು ಓದಿದಷ್ಟೇ ಅವರಿಗೆ ನೆನಪು. ಇಬ್ರಾಹಿಂ ಅವರು ಕನ್ನಡ ಭಾಷೆ ಕಲಿತು ಸಾಹಿತ್ಯ, ತತ್ವಶಾಸ್ತ್ರ ಗ್ರಂಥಗಳನ್ನು ಅಧ್ಯಯನ ಮಾಡಿ ವ್ಯಾಖ್ಯಾನ ಮಾಡುವ ಪ್ರತಿಭೆ ಗಳಿಸಿಕೊಂಡದ್ದು ಸ್ವಂತ ಶ್ರಮದಿಂದಲೇ ಎಂಬುದು ಗಮನಾರ್ಹ. ಉರ್ದು, ಕನ್ನಡ, ಸಂಸ್ಕೃತ, ಹಿಂದಿ ಗ್ರಂಥಗಳಲ್ಲಿಯ ಶ್ಲೋಕಗಳನ್ನು ಮನನ ಮಾಡಿಕೊಂಡು ವ್ಯಾಖ್ಯಾನಿಸಿ ನಿರರ್ಗಳವಾಗಿ ಪ್ರವಚನ ಹೇಳುವುದು ಪವಾಡ ಸದೃಶವೆನಿಸುತ್ತದೆ. ಭಾವೈಕ್ಯ ಜಾನಪದ ಕಲಾಮೇಳ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿ ನಲವತ್ತು ವರ್ಷಗಳವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದ್ದಾರೆ. ಪಾರಮಾರ್ಥ ಲಹರಿ, ತತ್ವಪದಗಳು, ತತ್ವಜ್ಞಾನಕ್ಕೆ ಸರ್ವರು ಅಧಿಕಾರಿಗಳು, ನಾವೆಲ್ಲ ಭಾರತೀಯರು ಎಂಬ ಗ್ರಂಥಗಳನ್ನು ಬರೆದಿದ್ದಾರೆ. ಸೌಡಿಲ್ಲದ ಸಾಹುಕಾರ, ಪಾಪ ಮಾಡಬೇಡ ಪುಣ್ಯವೇ ಮಾಡು, ಮೊದಲು ಮಾನವನಾಗು, ದೇವರು ಕಾಡುವುದಿಲ್ಲ, ಉತ್ತಮರ ಸಂಗ ಮಾಡು, ಗೃಹಸ್ಥ ಜೀವನದಲ್ಲಿ ಹೇಗಿರಬೇಕು ಮೊದಲಾದ ಇಪ್ಪತ್ತು ಧ್ವನಿ ಸುರುಳಿಗಳನ್ನು ಪ್ರಕಟಿಸಿದ್ದಾರೆ. ಮಹಾರಾಷ್ಟ್ರ, ಆಂಧ್ರಪ್ರದೇಶ, ದೆಹಲಿ, ಒರಿಸ್ಸಾ, ಗೋವಾ, ರಾಜಸ್ಥಾನ್ ಮೊದಲಾದ ಹೊರರಾಜ್ಯಗಳಲ್ಲಿ ಹಾಗೂ ದೂರದರ್ಶನದಲ್ಲಿ ಪ್ರವಚನ ನೀಡುವ ಮುಖಾಂತರ ಭಾವೈಕ್ಯ ಸಾಮರಸ್ಯ ಸಂದೇಶ ಸಾರಿ ಹಿಂದೂ ಮುಸ್ಲಿಂ ಎರಡು ಅಪೂರ್ವ ಸಂಸ್ಕೃತಿಗಳ ಸಂಗಮವಾಗಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೈದು, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಹತ್ತೊಂಬ ಎರಡು ಸಾವಿರದ ಒಂಬತ್ತು ಈ ಎರಡು ಪ್ರಶಸ್ತಿಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರ ನೀಡಿ ಗೌರವಿಸಿದರೆ, ಕ್ರಿಸ್ತಶಕ ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ನೀಡಿ ಗೌರವಿಸಿತು. ಕನ್ನಡದ ಕಬೀರ, ಸೂಫಿ ಸಂತ, ಅಭಿನವ ಶರೀಫ, ಪ್ರವಚನ ಪ್ರವೀಣ ಮೊದಲಾದ ಬಿರುದುಗಳನ್ನು ಸಂಘ ಸಂಸ್ಥೆಗಳು ನೀಡಿ ಸನ್ಮಾನಿಸಿವೆ. ಇಬ್ರಾಹಿಂ ಸುತಾರ್ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿದ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಅಮೃತ ಮಹೋತ್ಸವ ಹಮ್ಮಿಕೊಂಡು ಭಾವೈಕ್ಯ ದರ್ಶನ ಎನ್ನುವ ಅಭಿನಂದನಾ ಗ್ರಂಥವನ್ನು ಸಮರ್ಪಿಸಿದ್ದಾರೆ. ಪ್ರಸ್ತುತ ಈ ಭಾವೈಕ್ಯತೆಯ ಪ್ರಾರ್ಥನೆ ಕವನವನ್ನು ಇಬ್ರಾಹಿಂ ಸುತಾರ್ ಅವರ ನಾವೆಲ್ಲ ಭಾರತೀಯರು ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವನದ ಆಶಯ: ಅಸ್ಪೃಶ್ಯತೆ ಭಾರತ ದೇಶಕ್ಕೆ ಅಂಟಿದ ಒಂದು ಕಪ್ಪು ಚುಕ್ಕೆ. ಇಲ್ಲಿ ಹಲವಾರು ಧರ್ಮಗಳಿವೆ, ಸಾವಿರಾರು ಜಾತಿಗಳಿವೆ. ಇವೆಲ್ಲ ನಮ್ಮ ಭಾವೈಕ್ಯತೆಗೆ ಅಡ್ಡಿಯನ್ನುಂಟು ಮಾಡಿ ಕೆಲವೊಮ್ಮೆ ದೇಶದ ಅಶಾಂತಿಗೆ ಕಾರಣವಾಗುತ್ತಿವೆ. ಜಾತಿ ಪ್ರೀತಿಗಂಟಿಕೊಂಡ ಮನುಷ್ಯನ ತನ್ನೊಳಗಿರುವ ಮಾನವ ಪ್ರೀತಿಯನ್ನು ಮರೆಯುತ್ತಿದ್ದಾನೆ. ಮಾನವ ಜಾತಿ ತಾನೊಂದೇ ಕುಲ ಎಂಬ ಮಾತನ್ನಾಡಿದ ಪಂಪನಿಂದ ಹಿಡಿದು ಇವತ್ತಿನವರೆಗೂ ಒಂದಾಗಿ ಬಾಳಲು, ಮುಂದಾಗಿ ಸಾಗಲು ನಮ್ಮ ಕವಿಗಳು ಕರೆ ನೀಡುತ್ತಲೇ ಇದ್ದಾರೆ. ಆದರೂ ಒಂದಾಗಿ ಬಾಳುವ ಪ್ರಜ್ಞೆ ಇನ್ನೂ ಅಷ್ಟಾಗಿ ಮೂಡುತ್ತಲೇ ಇಲ್ಲ. ಅರಿವನ್ನು ತಿಳಿಸುತ್ತಾ ಪ್ರಸ್ತುತ ಕವಿತೆಯು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಕುರಿತು ಮಾತನಾಡುತ್ತದೆ. ಭಾರತ ದೇಶವು ಸಂವಿಧಾನಾತ್ಮಕವಾಗಿ ಬೃಹತ್ ಜಾತ್ಯತೀತ ರಾಷ್ಟ್ರ. ಆದರೆ ಜಾತಿ ಉಪಜಾತಿಗಳ ಮೇಲಾಟ ನಿರಂತರವಾಗಿ ನಡೆದುಕೊಂಡು ಬಂದಿರುವುದು ವಾಸ್ತವ. ಚುನಾವಣೆ ಮೊದಲ್ಗೊಂಡು ಅನೇಕ ಸಂದರ್ಭಗಳಲ್ಲಿ ಜಾತಿ ಲೆಕ್ಕಾಚಾರವೇ ನಿರ್ಣಾಯಕವಾಗಿರುವುದು ರಾಷ್ಟ್ರದ ದೌರ್ಭಾಗ್ಯ. ಇದನ್ನು ಹೋಗಲಾಡಿಸಿ ಮನುಜ ಮನುಜರ ನಡುವೆ ಬಾಂಧವ್ಯ ಬೆಸೆಯಲು ಇಬ್ರಾಹಿಂ ಸುತಾರ್ ಅವರು ಈ ಕವಿತೆಯಲ್ಲಿ ಪ್ರಯತ್ನಿಸಿದ್ದಾರೆ. ಪ್ರಕೃತಿಯಲ್ಲಿ ಹೂವು, ಹಣ್ಣು, ಭೂಮಿ, ಗಾಳಿ, ಸೂರ್ಯ, ಚಂದ್ರ ಮೊದಲಾದವುಗಳು ಯಾವುದೇ ಭೇದ ಮಾಡದೆ ಎಲ್ಲರಿಗೂ ಒಂದೇ ತೆರನಾದ ಫಲ ನೀಡುತ್ತವೆ. ಮಾನವ ಸಹ ಪ್ರಕೃತಿಯ ಅಂಗವೇ. ಆದರೆ ಆತನಲ್ಲಿ ಮಾತ್ರ ಈ ಭೇದ ಭಾವವೇಕೆ? ನಾವೆಲ್ಲ ಒಂದೇ ತೋಟದಲ್ಲಿ ಅರಳಿ ನಿಂತ ಹಲವು ಬಣ್ಣದ ಹೂಗಳು. ಈ ದೃಷ್ಟಿಯಿಂದ ನಮ್ಮ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ. ಜಗತ್ತಿಗೆ ಧರ್ಮವೆಂದರೇನು ಎಂಬುದನ್ನು ಹೇಳಿದ ನಾಡು ನಮ್ಮದು. ವಿಶ್ವಕ್ಕೆ ಶಾಂತಿ ಮಂತ್ರವನ್ನು ತಿಳಿಸಿಕೊಟ್ಟ ಬೀಡು ನಮ್ಮದು. ಹೀಗಿರುವಾಗ ನಮ್ಮಲ್ಲಿ ಭೇದ ಭಾವವೇಕೆ? ಈ ಭೇದ ಭಾವ ದೂರವಾಗಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ಮನುಕುಲ ಒಂದಾಗಿ ಬಾಳಲಿ ಎಂಬುದು ಕವನದ ಸಂದೇಶ ಮತ್ತು ಆಶಯವಾಗಿದೆ. ಕವನ ಇದೊಂದು ಪುಟ್ಟ ಕವನ ಆಗಿರೋದ್ರಿಂದ ಇದೇ ವಿಡಿಯೋದಲ್ಲಿ ಆ ಕವನವನ್ನು ಸಹ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಘಟಕ ಮೂರು ಏಳು ಭಾವೈಕ್ಯತಾ ಪ್ರಾರ್ಥನೆ ಇಬ್ರಾಹಿಂ ಸುತಾರ್. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. ಒಂದು ತೋಟದಲ್ಲಿ ಹಲವು ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳ ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ.
ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ. ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. ಮಣ್ಣಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ, ನಿನ್ನಿಂದ ಆದ ಜೀವರು ನಿನ್ನಂತೆ ಕಾಣಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. ದಯವೇ ಧರ್ಮವೆಂಬ ಸಾರಿದಂಥ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂಥ ನಾಡಿದು. ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಮರಣ ವರುಣನಂತೆ ಜ್ಞಾನವನ್ನು ಸುರಿದು ಹೋದರು. ಗುರು ಬಸವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. Thank you for watching guys. ಈ ಒಂದು ಕಾವ್ಯಭಾಗ ಪುಟ್ಟದಾಗಿರೋದ್ರಿಂದ ಈ ಒಂದೇ ವಿಡಿಯೋದಲ್ಲಿ ನಾವು ಇವತ್ತಿನ ದಿನ ಕವಿ ಕಾವ್ಯ ಪರಿಚಯ ಹಾಗೂ ಕವನದ ಆಶಯ ಮತ್ತು ಈ ಕವನ ಭಾಗವನ್ನು ಸಂಪೂರ್ಣ ಅಧ್ಯಯನ ಮಾಡಿದ್ದೇವೆ. ಕೊನೆಗೆ ಈ ವಿಡಿಯೋದಲ್ಲಿ ತಿಳಿಸೋದೇನೆಂದರೆ, ಸಾಕಷ್ಟು ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಹಾಗೆ ತುಂಬ ಚೆನ್ನಾಗಿ ಕಮೆಂಟ್ ಕೂಡ ಹಾಕ್ತಾ ಇದ್ದೀರಾ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಹಾಗೆ ಪ್ರತಿ ವರ್ಷ ಬರ್ತಕ್ಕಂತಹ ಕ್ವಶನ್ ಪೇಪರ್ಗಳನ್ನ ಹಾಕುವ ಪ್ರಯತ್ನವನ್ನು ನಾನು ಖಂಡಿತ ಮಾಡ್ತೀನಿ. ಅದರಿಂದ ನಿಮ್ಗೆ ಯಾವ ಥರ ಕ್ವಶನ್ಗಳು ಜಾಸ್ತಿ ಬರ್ತವೆ ಅಂತ ಕನ್ಸಿಡರ್ ಮಾಡಿ ಒಂದು ಓದ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಕ್ಕಮಹಾದೇವಿ ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಂಪೂರ್ಣ ಪುಸ್ತಕವನ್ನೇ ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ಬಿಚ್ಚಿ ಇಡ್ತಾ ಇದ್ದೀನಿ. ನೀವು ಈ ವಿಡಿಯೋಗಳನ್ನ ಪ್ರತಿ ವಿಡಿಯೋಗಳನ್ನ ಬಿಡದೆ ನೋಡಿದರೆ ಯಾವುದೇ ತರಹದ ಕ್ವಶನ್ಗಳು ಬಂದರೂ ಕೂಡ ನ್ಯಾಚುರಲ್ ಆಗಿ ಖಂಡಿತವಾಗಿ ಉತ್ತರವನ್ನು ಬರೆಯೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಇದು ಕನ್ನಡ ಭಾಷೆ ಆಗಿರೋದ್ರಿಂದ ನಮ್ಮ ಮಾತಲ್ಲೇ ನಾವು ಆ ಕಥೆಯನ್ನು, ಯಾವ ಕ್ವಶನ್ ಬಂದಿರ್ತಲ್ಲ ಆ ಪಾಠದ ಕಥೆಯನ್ನು ಕೂಡ ಬರೆದ್ರು ನಮಗಿಲ್ಲಿ ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಈ ಒಂದು ನನ್ನ ಚಿಕ್ಕ ಪ್ರಯತ್ನಕ್ಕೆ ಒಂದು ಲೈಕ್ ಇರಲಿ, ಹಾಗೆ ಅದರ ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.